ನಮಸ್ತೆ ಎಲ್ರಿಗೂ. ಒಂದು ತುಂಬಾ ಸಿಂಪಲ್ ಆಗಿರುವಂತಹ ಮನೆಮದ್ದು ಅಥವಾ ಬ್ಯೂಟಿ ಟಿಪ್ಸ್. ಆದರೆ ಸ್ಕಿನ್ ಗ್ಲೋ ಆಗಲಿಕ್ಕೆ, ಮುಖ ವೈಟ್ ಆಗಲಿಕ್ಕೆ ಇದಕ್ಕಿಂತ ಬೆಸ್ಟ್ ನಿಮಗೆ ಬೇರೆ ಯಾವುದು ಸಿಗಲಿಕ್ಕಿಲ್ಲ. ಯಾವುದೇ ಥರದ ಕ್ರೀಮ್ ಟ್ರೈ ಮಾಡಿ ಅಥವಾ ಎಷ್ಟೇ ಕಾಸ್ಟ್ಲಿ ಆಗಿರುವಂಥ ಕ್ರೀಮ್ ಟ್ರೈ ಮಾಡಿ, ಇದಕ್ಕಿಂತ ಬೆಸ್ಟ್ ಯಾಕೆ ಬೇರೆ ಸಿಗಲಿಕ್ಕಿಲ್ಲ ಅಂತಂದರೆ, ಇವಾಗಿನ ಎಲ್ಲ ಕ್ರೀಮ್ಗಳು, ಎಲ್ಲ ಮಾಯಿಶ್ಚರೈಸರ್ ಅಥವಾ ಎಲ್ಲ ಟೋನರ್ ಅದು ಇದು ಏನು ಮಾಡ್ತಾರೆ ಅದೆಲ್ಲದನ್ನು ಕೂಡ ಇದೆಯಲ್ಲ, ತುಂಬ ಜನ ಇದನ್ನ ಬೇಸಾಗಿ ಉಪಯೋಗ ಮಾಡ್ತಾರೆ. ಇದ್ರದ್ದೇ ಇನ್ಸ್ಪಿರೇಷನ್ ತಗೊಂಡು ಮಾಡ್ತಾ ಇದ್ದಾರೆ. ಹಾಗಾದರೆ ಏನದು? ಅದು ನಮ್ಮ ಮನೆಯಲ್ಲೇ ಸಿಗುವಂಥದ್ದು. ತುಂಬಾ ಸಿಂಪಲ್ ಆಗಿ ಯಾರು ಬೇಕಾದರೂ ಇದನ್ನ ಫಾಲೋ ಮಾಡ್ಬೋದು. ಇದನ್ನ ಫಾಲೋ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಇದೆಲ್ಲ ಒಂದೇ ವಾರದಲ್ಲಿ ಆ ಗ್ಲೋಯಿಂಗ್ ಸ್ಕಿನ್ ಇರ್ಬೋದು, ಕ್ಲಿಯರ್ ಫೇಸ್ ಇರ್ಬೋದು, ಅಥವಾ ಟೋನ್ಡ್ ಆಗಿರುವ ಸ್ಕಿನ್ ಇರ್ಬೋದು, ಬ್ರೈಟ್ ಆಗಿರುವ ಸ್ಕಿನ್ ಇರ್ಬೋದು ನಿಮ್ಮದಾಗುತ್ತೆ. ಹಾಗಾದರೆ ಇದನ್ನ ಮಾಡ್ಕೊಳ್ಳೋದು ಹೇಗೆ? ಇವತ್ತಿನ ಈ ಹಬ್ಬದ ಪ್ರಯುಕ್ತ ನಿಮಗೆಲ್ರಿಗೂ ಅದ್ಭುತವಾಗಿರುವಂಥ ಟಿಪ್ಸನ್ನು ನಾನು ತಗೊಂಬಂದಿದ್ದೇನೆ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ತುಂಬಾ ಚೆನ್ನಾಗಿ ನೀವು ಸಂಭ್ರಮದಿಂದ ಆಚರಣೆ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಅಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಈಗ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಸಿಂಪಲ್ ಆಗಿರುವ ಮನೆ ಮದ್ದು ಅಥವಾ ಬ್ಯೂಟಿ ಟಿಪ್ಸಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ನಾಳೆಯಿಂದ ನಾನು ಡೈಲಿ ವಿಡಿಯೋ ಹಾಕ್ತಾ ಇದ್ದೇನೆ. ಆಲ್ಮೋಸ್ಟ್ ಒಂದು ಮಧ್ಯಾಹ್ನ 2 ಗಂಟೆಗೆ Ammis Cookery ಯೂಟ್ಯೂಬ್ ಮತ್ತು ನೀವು ನನ್ನ ವಿಡಿಯೋಸ್ಗಳನ್ನು ಫೇಸ್ಬುಕ್ಕಲ್ಲೂ ಕೂಡ ನೋಡ್ಬೋದು. ನೀವು ನನ್ನ ಚಾನೆಲ್ನ ಇಲ್ಲಿ ತನಕ ಏನಾದರೂ ಫಾಲೋ ಮಾಡಿಲ್ಲದಿದ್ದರೆ ಖಂಡಿತವಾಗ್ಲೂ ಫಾಲೋ ಮಾಡಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ವಿಡಿಯೋಗಳನ್ನು ಕೂಡ ನೀವು ಮಿಸ್ ಮಾಡದೆ ನೋಡ್ಬೋದು. ಹಾಗಾದರೆ ಏನಿದು ಬ್ಯೂಟಿ ಟಿಪ್ಸ್? ತುಂಬಾ ಸಿಂಪಲ್ ಆಗಿರುವಂಥದ್ದು. ಮಾಡಲಿಕ್ಕೆ ಬೇಕಾಗಿರೋದು ನಮಗೆ 2 ಚಮಚದಷ್ಟು ಅಕ್ಕಿ. ಯಾವ ರೈಸ್ ಬೇಕಾದರೂ ತಗೊಳ್ಳಿ, ನೀವು ಬಾಯ್ಲ್ಡ್ ರೈಸ್ ತಗೊಳ್ಳಿ, ದೋಸೆದನ್ನು ತಗೊಳ್ಳಿ, ಅಥವಾ ಊಟ ಮಾಡುವಂಥ ಅಕ್ಕಿ, ಅನ್ನ ಮಾಡುವಂಥ ಅಕ್ಕಿ ಏನಿರುತ್ತೆ ಅದು ಯಾವುದನ್ನು ಬೇಕಾದರೂ ತಗೋಬೋದು. 2 ಚಮಚದಷ್ಟು ಅಕ್ಕಿಯನ್ನು ನೀವು ರಾತ್ರಿ ಕ್ಲೀನಾಗಿ 2ರಿಂದ 3 ಸರಿ ನೀವು ಕ್ಲೀನಾಗಿ ತೊಳೆದುಕೊಂಡು ಒಂದು ಪಾತ್ರೆಯಲ್ಲಿ ಹಾಕಬೇಕು. 2 ಸರಿ ಅಥವಾ 3 ಸರಿ ಯಾಕೆ ಕ್ಲೀನಾಗಿ ತೊಳೆದುಕೋಬೇಕು ಅಂತಂದರೆ, ಅಕ್ಕಿಯಲ್ಲಿ ನಾವು ಹೊರಗಡೆಯಿಂದ ತರುವಾಗ ಅದರಲ್ಲಿ ಧೂಳಿರ್ಬೋದು ಅಥವಾ ಬೇರೆ ಏನಾದರೂ ಈ ಡಸ್ಟ್ ಅಂಶ, ಕೊಳಕಿನ ಅಂಶ ಸೇರಿರುತ್ತೆ. ಅದರಿಂದ ಆದಷ್ಟು ಕ್ಲೀನ್ ಮಾಡ್ಕೋಬೇಕು. 2ರಿಂದ 3 ಸರಿ ನಾವಿದನ್ನ ತೊಳ್ಕೊಂಡು ಒಂದು ಬೌಲಿಗೆ ಹಾಕಿ, 2 ಚಮಚದಷ್ಟು ಸಾಕು, ಬೌಲಿಗೆ ಹಾಕಿ ತೊಳೆದ್ಬಿಟ್ಟು ಬೌಲಿಗೆ ಹಾಕಿ ಒಂದು ಸ್ವಲ್ಪ ಅರ್ಧ ಬೌಲಷ್ಟು ನೀರನ್ನು ಹಾಕಿ ನೆನೆ ಹಾಕಿ ಇಟ್ಬಿಡಿ. ಬೆಳಗ್ಗೆ ಈ ನೀರನ್ನು ನೀವು ಫಿಲ್ಟರ್ ಮಾಡ್ಕೋಬೇಕು. ಇನ್ನೊಂದು, ಈ ನೀರನ್ನು ನೀವು ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ರೈಸನ್ನು ನೀವು ಬಿಸಾಡಬೇಕು ಅಂತಿಲ್ಲ, ನಾವು ಅನ್ನ ಮಾಡೋದಕ್ಕೂ ಉಪಯೋಗ ಮಾಡ್ಬೋದು. ಅಥವಾ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ, ಸ್ವಲ್ಪ ಅಂದರೆ ತುಂಬ ತರಿ ತರಿ ಅಲ್ಲ, ಚೂರು ತರಿ ತರಿ ಇರಬೇಕು. ಈ ಥರ ಮಾಡಿಬಿಟ್ಟು ಅಂದರೆ ಗ್ರೈಂಡ್ ಮಾಡಿ, ತುಂಬ ಅಂದರೆ ದೊರಗು ದೊರಗು ಇರಬಾರ್ದು, ತುಂಬ ತರಿ ತರಿ ಇರಬಾರ್ದು. ಸ್ಕ್ರಬ್ ಥರನೂ ನಾವು ಯೂಸ್ ಮಾಡ್ಬೋದು.
ನೆನೆ ಹಾಕಿದ ಅಕ್ಕಿ ಇರುತ್ತಲ್ವ, ಅದನ್ನ ಬಿಸಾಡದೆ ಅದನ್ನ ನಾವು ಆ ನೀರನ್ನು ಬಸಿದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನ ಗ್ರೈಂಡ್ ಮಾಡಿಬಿಟ್ಟು ಸ್ಕ್ರಬ್ ಥರನೂ ಯೂಸ್ ಮಾಡ್ಬೋದು. ಇಲ್ಲದಿದ್ದರೆ ಈ ಅಕ್ಕಿಯನ್ನು ನಾವು ಅನ್ನಕ್ಕೆ ಅಥವಾ ದೋಸೆ ಬೇರೆ ಏನಾದರೂ ಮಾಡೋಕ್ಕೆ ಬೇಕಾದರೂ ಉಪಯೋಗ ಮಾಡ್ಬೋದು. ಇವಾಗ ನಾವು ಮುಖ್ಯವಾದಂಥ ವಿಷಯಕ್ಕೆ ಬರೋಣ. ಈ ನೀರನ್ನು ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ವ, ಅದನ್ನೊಂದು ಅರ್ಧ ಗಂಟೆ ನೀವು ಫ್ರಿಜ್ಜಲ್ಲಿ ಇಡ್ಬೋದು. ಇಟ್ಬಿಟ್ಟು ಅದಾದ ನಂತರ ತೆಗೆದ್ಬಿಟ್ಟು ಒಂದು ಕೋಟನ್ ಅಂದರೆ ಹತ್ತಿ ಸಹಾಯದಿಂದ ಮುಖನ ನೀವು ಫಸ್ಟ್ ಒಂದು ಸರಿ ತೊಳ್ಕೊಂಡು ಒರೆಸ್ಕೊಂಡು ಬಿಡಬೇಕು. ಮುಖ ಡ್ರೈ ಇರಬೇಕು. ಅದಾದ ನಂತರ ಹತ್ತಿ ಸಹಾಯದಿಂದ ಈ ನೀರಿಗೆ ಅದ್ಬಿಟ್ಟು ಕ್ಲೀನಾಗಿ ಮುಖಕ್ಕೆ ಹಚ್ಕೋಬೇಕು. ಮುಖ, ಕುತ್ತಿಗೆ, ಬೆನ್ನಿನ ಭಾಗ, ಕೈಗೆ ಎಲ್ಲ ಹಚ್ಕೋಬೋದು. ಹಚ್ಕೊಂಡು 15ರಿಂದ 20 ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೋಬೇಕು. ಒಂದು ವಾರ ಮಾಡಿ ಹೀಗೆ, ಕೇವಲ ಒಂದೇ ವಾರ ಸಾಕು. ಒಂದು ವಾರದಲ್ಲಿ ನಿಮಗೆ ಆ ವಿಸಿಬಲ್ ಗ್ಲೋ ಗೊತ್ತಾಗುತ್ತೆ. ಅಂದರೆ ನಿಮಗೆ ಕಾಣೋ ಥರ ನಿಮ್ಮ ಸ್ಕಿನ್ ಲೈಟ್ ಆದಾಗೆ, ತುಂಬ ಸಾಫ್ಟ್ ಆದಾಗೆ, ತುಂಬ ಗ್ಲೋ ಆದಾಗ ಅನಿಸುತ್ತೆ. ನೀವು ತುಂಬ ಕೇಳಿರ್ತೀರ, ಇವಾಗ ಈ ಬ್ಯೂಟಿ ಇಂಡಸ್ಟ್ರಿ ಇರ್ಬೋದು, ಕಾಸ್ಮೆಟಿಕ್ ಇಂಡಸ್ಟ್ರಿ ಇರ್ಬೋದು, ಎಲ್ಲರೂ ಕೂಡ ಅಷ್ಟೇ ಈ ರೈಸ್ ವಾಟರ್ ಬೇಸ್ ಇಟ್ಕೊಂಡೆ ರೈಸ್ ವಾಟರ್ನ toner, rice water moisturiser, rice ವಾಟರ್ದು day cream, rice ವಾಟರ್ದು sunscreen, rice ವಾಟರ್ದು shampoo, ಅದು ಇದು ಅಂತೆಲ್ಲ ತೊಗೊಂಬರ್ತಾ ಇದ್ದಾರೆ. ಹಾಗಾದರೆ ಈ ರೈಸ್ ವಾಟರಲ್ಲಿ ಅದೆಷ್ಟು ಬೆನಿಫಿಟ್ಸ್ ಇದೆ ಅಂದ್ಕೊಳ್ಳಿ ನೀವು. ಡೀಪಾಗಿ ಕ್ಲೀನ್ ಮಾಡೋದಕ್ಕೆ, ಸ್ಕಿನ್ ಟೆಕ್ಸ್ಚರ್ ಅಂದರೆ ಸ್ಕಿನ್ಗೆ ಗ್ಲೋ ಕೊಡೋದಕ್ಕೆ ಇದು ತುಂಬ ಸಹಕಾರಿ. ಸ್ಕಿನ್ಗೆ, ನಮ್ಮ ಮುಖದ ಸ್ಕಿನ್ಗೆ ಬೇಕಾಗಿರುವಂತಹ ಎಲ್ಲ ಅಂಶಗಳನ್ನು, ಪ್ರೋಟೀನ್ಗಳನ್ನು ಇದು ಸಪ್ಲೈ ಮಾಡುತ್ತೆ. ಸ್ಕಿನ್ನನ್ನು ಹೈಡ್ರೇಟ್ ಆಗಿಡುತ್ತೆ, ಅಂದರೆ ಡ್ರೈ ಆಗಲ್ಲ. ಸ್ಕಿನ್ನಲ್ಲಿ ಏನಾದರೂ ಮಾರ್ಕ್ಗಳಿದ್ದರೆ, ಆ ಬಂಗು ಮಾರ್ಕ್ ಇರ್ಬೋದು, ಮೊಡವೆಯ ಹಲೆ ಕಳೆಗಳೆಲ್ಲ ಇರ್ತಾವಲ್ಲ, ಇದೆಲ್ಲ ಕ್ಲೀನ್ ಆಗುತ್ತೆ. ಸ್ಕಿನ್ ಚರ್ಮ ಇರುತ್ತಲ್ವ, ನಮ್ಮ ಚರ್ಮನ ಟೈಟನ್ ಮಾಡುತ್ತೆ. ಅಂದರೆ ಎಲ್ಲಾದರೂ ನಮಗೆ ಏಜ್ ಆಗ್ತಾ ಇದ್ದಾಗೆ, ಅಂದರೆ ಆ ನೆರಿಗೆ ಕಟ್ಟೋದು, ವ್ರಿಂಕಲ್ಸ್ ಬೀಳೋದು, ಸ್ಕಿನ್ ಜೋತ್ ಬೀಳೋದೆಲ್ಲ ಆಗುತ್ತಲ್ವ, ಅದೆಲ್ಲದನ್ನು ಟೈಟನ್ ಮಾಡಿ ನೀವು ಯಂಗ್ ಆಗೋ ಥರ ಕೂಡ ಇದು ಮಾಡುತ್ತೆ. ಸ್ಕಿನ್ನನ್ನು ಕ್ಲಿಯರ್ ಮಾಡುತ್ತೆ. ಅಂದರೆ ಮೊಡವೆಗಳೆಲ್ಲ ಇದೆಯಲ್ವ, ಅದಾಗೋದನ್ನು ಕಮ್ಮಿ ಮಾಡುತ್ತೆ. ಮೊಡವೆ ಕಲೆಗಳು ಅಥವಾ ಬಂಗು ಮಾರ್ಕ್ ಅಂತ ಏನಾದರೂ ಕಲೆಗಳು ಅನ್ಟೋನ್ಡ್ ಆಗಿದ್ದರೆ ಅಥವಾ ಸಾರಿ ಅನ್ಈವನ್ ಆಗಿದ್ದರೆ, ಅಲ್ಲಲ್ಲಿ ಕಪ್ಪು, ಕೆಲವು ಕಡೆ ಬೆಳ್ಳಗೆಲ್ಲ ಇರುತ್ತವಲ್ಲ, ಅದು ಅನ್ಈವನ್ ಸ್ಕಿನ್ ಅಂತೀವಿ. ಈ ಥರ ಅನ್ಈವನ್ ಸ್ಕಿನ್ ಇದ್ರೆ ಎಲ್ಲ ಕಡೆ ಒಂದೇ ಥರ ಬೆಳ್ಳಗಿರೋ ಥರ ಕಪ್ಪು ಮಾಡುತ್ತೆ. ಹಳೆಯದಾದ ಮಾರ್ಕ್ ಕಲೆಗಳನ್ನು ಕಮ್ಮಿ ಮಾಡುತ್ತೆ, ಮುಖಕ್ಕೆ ಗ್ಲೋ ಕೊಡುತ್ತೆ, ಹೈಡ್ರೇಟ್ ಆಗಿರೋ ಥರ ಮಾಡುತ್ತೆ, ಯಂಗಾಗಿ ಸ್ಕಿನ್ ಯಂಗ್ ಆಗಿರೋ ಥರ ನೋಡ್ಕೊಳ್ಳುತ್ತೆ. ಇನ್ನೊಂದು ಏನು ಅಂತಂದರೆ ಸುಕ್ಕುಗಟ್ಟೋದನ್ನು ಕೂಡ ಕಮ್ಮಿ ಮಾಡುತ್ತೆ. ರೈಸ್ ವಾಟರಲ್ಲಿ ತುಂಬ ಅದ್ಭುತವಾಗಿರುವಂಥ ಅಂಶಗಳಿದೆ. ಬೇಕಾದರೆ ನೀವು ಇದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿ. ರೈಸ್ ವಾಟರಿಂದ ನಮ್ಮ ಸ್ಕಿನ್ನಿಗೆ ಎಷ್ಟು ಅದ್ಭುತ ಲಾಭಗಳಿದೆ ಅಂತ ನೀವು ರಿಸರ್ಚ್ ಮಾಡಿದರೆ ಕೂಡ ನಿಮಗೆ ಗೊತ್ತಾಗುತ್ತೆ. ಏನು ಬೇಡ, ಒಂದು ವಾರ ನೀವು ಈ ಟಿಪ್ಸನ್ನು ಫಾಲೋ ಮಾಡಿ.
ನೀವು ಮುಖ ತೊಳೆದಾದ ನಂತರ ಯಾವುದಾದ್ರೂ ಲೈಟಾಗಿ ಮಾಯಿಶ್ಚರೈಸರ್ ಅಪ್ಲೈ ಮಾಡ್ಕೋಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಮನೆಯಲ್ಲಿರಿ ಅಥವಾ ಹೊರಗಡೆ ಹೋಗಿ ದಿನಕ್ಕೆ 2 ಸರಿ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ನಾವು ಮುಖ ಯಾವಾಗ ತೊಳ್ಕೊತೀವಿ, ತೊಳೆದಾದ ನಂತರ ಒರೆಸಿ ಆದ ನಂತರ ಆದಷ್ಟು ಸ್ಕಿನ್ನನ್ನು ನಾವು ಮಾಯಿಶ್ಚರೈಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾವಾಗಲೂ ನಿಮ್ಮ ಸ್ಕಿನ್ ಯಂಗಾಗಿರೋ ಥರ ಮಾಡುತ್ತೆ ಮಾಯಿಶ್ಚರೈಸರ್ನ ಅಪ್ಲೈ ಮಾಡೋದ್ರಿಂದ. ಅದನ್ನ ನಾನು ಪ್ರತಿ ವಿಡಿಯೋದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡ್ಕೊಳ್ಳೋದು ತುಂಬ ತುಂಬ ಮುಖ್ಯ. ಒಳ್ಳೆ ಮಾಯಿಶ್ಚರೈಸರ್ ಬಗ್ಗೆ ಬೇಕಾದರೆ ಲಿಂಕಲ್ಲಿ ಹಾಕಿರ್ತೇನೆ. ತುಂಬ ತುಂಬ ಸಿಂಪಲ್ ಆಗಿರುವಂಥ ಒಂದು ಬ್ಯೂಟಿ ಟಿಪ್ಸನ್ನು ಇವತ್ತು ನಾನು ಹೇಳಿದ್ದೇನೆ. ಖಂಡಿತವಾಗ್ಲೂ ಈ ವಿಡಿಯೋನ ನೀವು ಮಾತ್ರ ನೋಡೋದಲ್ಲ, ಬೇರೆಲ್ಲರಿಗೂ ಶೇರ್ ಮಾಡಿ. ಇನ್ನು ದಿನಾ ನಾನು ಈ ಬ್ಯೂಟಿ ಟಿಪ್ಸ್ ಮತ್ತು ರೆಸಿಪೀಸ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. Ammis Cookery ಚಾನೆಲನ್ನು ನೀವು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಯೂಟ್ಯೂಬಲ್ಲಿದ್ದೇನೆ, ಫೇಸ್ಬುಕ್ಕಲ್ಲಿದ್ದೇನೆ, Ammis Cookery ಅಂತ ಇನ್ಸ್ಟಾಗ್ರಾಮಲ್ಲಿ ಕೂಡ ಇರ್ತೇನೆ. ಮೂರು ಕಡೆನೂ ನೀವು ನನ್ನನ್ನು ಫಾಲೋ ಮಾಡ್ಬೋದು. ತುಂಬ ಅಂದರೆ ಆರೋಗ್ಯಕ್ಕೆ ಬೇಕಾಗಿರೋ ಟಿಪ್ಸ್ ಇರ್ಬೋದು, ಬ್ಯೂಟಿ ಟಿಪ್ಸ್ ಇರ್ಬೋದು, ಅಡುಗೆ ಮನೆಗೆ ಬೇಕಾಗಿರೋ ಟಿಪ್ಸ್ ಇರ್ಬೋದು. ಟೋಟಲ್ ಆಗಿ ನಿಮ್ಮ ದಿನನಿತ್ಯದ ಜೀವನವನ್ನು ಸುಲಭ ಮಾಡಲಿಕ್ಕೆ, ನೀವು ಚೆನ್ನಾಗಿ ಕಾಣೋ ಥರ ಇರೋದಕ್ಕೆ, ಹಾಗೆ ನೀವು ಕಾನ್ಫಿಡೆಂಟ್ ಆಗಿ ಇರೋದಕ್ಕೆ ನಿಮ್ಗೆ ಏನೆಲ್ಲ ಟಿಪ್ಸ್ ಬೇಕು ಎಲ್ಲದನ್ನು ನಾನು ಆವಾಗವಾಗ ಕೊಡ್ತಾ ಇರ್ತೇನೆ. ನನ್ನನ್ನು ಫಾಲೋ ಮಾಡೋದನ್ನು ಮಿಸ್ ಮಾಡಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಮತ್ತೆ ಹೇಳ್ತಾ ಇದ್ದೇನೆ, ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನನ್ನ ವೀಡಿಯೋಗಳಲ್ಲಿ ನನಗೆ ಏನಾದರೂ ಒಂದು ಪ್ರಾಡಕ್ಟ್ ಹೇಳಿದರೆ ಅದರ ಲಿಂಕ್ ಖಂಡಿತವಾಗ್ಲೂ ಇರುತ್ತೆ. ಯೂಟ್ಯೂಬಲ್ಲಿ ನೀವು ನೋಡಿದರೆ ನಿಮ್ಗೆ ಸಿಗುತ್ತೆ. ಅದು ಡೈರೆಕ್ಟಾಗಿ ನಿಮಗೆ ಆನ್ಲೈನಿಗೆ ತಗೊಂಡು ಹೋಗುತ್ತೆ, ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಇಲ್ಲದಿದ್ದರೆ ನಿಮಗೆ ಆ ಮಾಯ್ಶ್ಚರೈಸರ್ ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳು ಕಾಸ್ಮೆಟಿಕ್ಸ್ ಅಂಗಡಿಗಳಲ್ಲೂ ಸಿಗುತ್ತೆ. ಆಯುರ್ವೇದಿಕ್ ಅಂಗಡಿ, ನಾನು ಜಾಸ್ತಿಯಾಗಿ ನ್ಯಾಚುರಲ್ ಇದನ್ನೇ ರೆಫರ್ ಮಾಡೋದ್ರಿಂದ ಆಯುರ್ವೇದಿಕ್ ಮೆಡಿಕಲ್ ಶಾಪ್ಗಳಲ್ಲಿ ಇರ್ಬೋದು ಅಥವಾ ನಾರ್ಮಲ್ ಮೆಡಿಕಲ್ ಶಾಪ್ಗಳಲ್ಲಿ ಬೇಕಾದರೂ ಇರ್ಬೋದು. ನೀವು ಚೆಕ್ ಮಾಡಿ ತಗೊಬರ್ಬೋದು ಅಥವಾ ಆನ್ಲೈನಲ್ಲಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. Thanks ಎಲ್ರಿಗೂ.